ಮಟನ್ ಹೇಳಿದ್ನಾ ನನ್ನ ಹೆಸರು ಹೇಳೋ ಅಂತ?
ಬಿಡಿ ಸರ್, ಆಯಿತು, ಕೇಸಿಗೆ ಎಂಟ್ರ್ ಆಗಲ್ಲ.
ಹಾಂ ನೋಡಿ ವೀಕ್ಷಕರ, ಇವನ್ದೆಲ್ಲ ಫ್ಯಾನ್ಸ್ಗಳಿದ್ದೀರಲ್ಲ ನೀವು. ಇವನು ಸುಜಾತ ಭಟ್ ಮನೆ ಒಳಗಡೆ ಇವನೇ ಇದ್ದ, ನಾವಿರಲಿಲ್ಲ, ನಾವು ಮನೇಲಿ ಮಲಗಿದ್ದೀವಿ, ಅರ್ಥ ಆಯ್ತಾ? ಇವನು ಇಲ್ಲಿ ಬಂದು ಸುಜಾತ ಭಟ್ಟನ್ನು ಕಿಡ್ನಾಪ್ ಮಾಡೋರೆ, ಸುಜಾತ ಭಟ್ಗೆ ಥ್ರೆಟ್ ಇದೆ, ರಾಕೇಶ್ ಶೆಟ್ಟಿ ಪವರ್ ಟಿವಿಯಿಂದ ಥ್ರೆಟ್ ಇದೆ ಅಂತ ಬೊಗಳ್ತಾ ಇದ್ದ. ಆಗ ಇದೇ ಚಟ ಇದ್ದಿದ್ದು. ಮೊನ್ನೆ ಗೂಸ ಕೊಟ್ರಲ್ಲ ಧರ್ಮಸ್ಥಳದಲ್ಲಿ, ಸರಿಯಾಗಿ ಬಿತ್ತಲ್ಲ, ಇದಕ್ಕೆ ಬಿದ್ದಿದ್ದು. ದಿನಕ್ಕೆ ಬಾಯಿ ಬಂದಂಗೆ ಇಲ್ಲಿ ಮೀಡಿಯಾದವ್ರಂತ ಏನಿಲ್ಲ, ಯಾರಿಲ್ಲ, ಇಲ್ಲಿ ಇಲ್ಲ. ಸುಜಾತ ಭಟ್ ಹೆಂಗ್ ಕತೆ ಕಟ್ತಾ ಇದ್ದಾರೆ, ಸೇಮ್ ಕತೆ ಕತ್ಬಿಟ್ಟು ಮಟ್ಟಣ್ಣವ್ರು ಹೆಂಗ್ ಮಾಡ್ತಾನಲ್ಲ ಸೇಮ್ ಕತೆ ಕಟ್ಬಿಟ್ಟು ಹಾಕೋದು ಯೂಟ್ಯೂಬಲ್ಲಿ. ಪ್ರೂಫ್ ಇಲ್ಲ, ಏನಿಲ್ಲ. ನಾವು ಇಲ್ಲಿಂದ 20 ಕಿಲೋಮೀಟರ್ ದೂರದಲ್ಲಿ ನಮ್ಮ ಆಫೀಸ್ ಇರೋದು, ಮನೆ ಇರೋದು, ನಾವು ಮಲಗಿದ್ದೀವಿ. ಎಲ್ಲ ರಿಪೋರ್ಟರ್ಗಳು ಅವಳು ಯಾವಾಗ ಆರ್ ಕನ್ನಡದಲ್ಲಿ ಕೊಟ್ಟು ಇಲ್ಲಿ ಬಂದರು, ಎಲ್ಲ ರಿಪೋರ್ಟ್ಗಳು ಇಲ್ಲಿ ಬಂದಾನೆ. ಇವನು ಒಳಗಡೆ ಹೋಗಿ ಸುಜಾತ ಭಟ್ಟ ಮನೆ ಒಳಗಡೆ ಬ್ಯಾಗ್ ಇಟ್ಕೊಂಡು ನೋಡಿ, ಈಗ ಬ್ಯಾಗ್ ಇಟ್ಕೊಂಡಿದ್ದಾನಲ್ಲ, ಈ ಬ್ಯಾಗ್ ಇಟ್ಕೊಂಡು ಮನೆ ಒಳಗಡೆ ಇದ್ದಾನೆ. ಒಳಗಡೆ ಹೋಗ್ಬಿಟ್ಟು ಏನಾದ್ರೂ ಇವನು ಸುಜಾತ ಭಟ್ಗೆ ಮಾಡಿದ್ರೆ ನಾಳೆ ನಮ್ಮ ಹೆಸರು ಹೇಳ್ಕೊಂಡ್ಬಿಟ್ಟು ಧರ್ಮಸ್ಥಳದಲ್ಲಿ ಬಿದ್ದಿದ್ದು ಸಾಕಾಗಿಲ್ಲ, ಇಲ್ಲಿ ಬಂದ್ಬಿಟ್ಟು ಪುನಃ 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 ಜನಗಳನ್ನು ನಿಮ್ಮನ್ನು ದಿನ ದಿನ ದಾರಿ ತಪ್ಪಿಸೋದೇ ಕೆಲಸ, ಬೆಳಿಗ್ಗೆಯಿಂದ ಸಾಯಂಕಾಲ. ಏನ್ ಪ್ರೂಫ್ ಇದೆಪ್ಪ? ಏನಿಲ್ಲ. ಯಾರೋ ಹೇಳಿದ್ರು ಸರ್, ಯಾರೋ ಅಲ್ಲಿ ಮಾತಾಡ್ದಿದ್ರು ಸರ್, ಯಾರೋ ಫೋನಲ್ಲಿ ಮಾತಾಡ್ತಿದ್ರು ಸರ್, ಯಾರೋ ನಿಮ್ಮ ಹೆಸರು ಹೇಳ್ದಂಗೆ ಆಯ್ತು ಸರ್ ಅನ್ನೋ ಕತೆ ಕಟ್ತಾ ಇದ್ದಾನೆ ಇವನು. ಈಗ ಸ್ವಲ್ಪ ಹೊತ್ತಲ್ಲಿ ಲೈವ್ ಬಂದವನೆ, ಅವನದು ಮ್ಯೂಟ್ ಮಾಡ್ಬಿಟ್ಟು ನಮ್ಮದನ್ನು ಹೇಳ್ಬಿಟ್ಟು ಲಾಸ್ಟಿಗೆ ಹೋಗ್ತಾವನೆ. ಇಲ್ಲಿ ಪೊಲೀಸರಿದ್ದಾರೆ, ಎಲ್ಲ ಇದ್ದಾರೆ, 15 ಜನ ಪೊಲೀಸರನ್ನ ಇಲ್ಲಿ ನಿಯುಕ್ತಿ ಮಾಡಿದ್ದಾರೆ. ಇವನು ಕಾರಲ್ಲಿ ಕೂತ್ಕೊಂಡ್ಬಿಟ್ಟು ಇಲ್ಲಿ ರಾಕೇಶ್ ಶೆಟ್ರು ಮರ್ಡರ್ ಮಾಡ್ಲಿಕ್ಕೆ ಬಂದವ್ರೆ, ಕಿಡ್ನಾಪ್ ಮಾಡ್ಲಿಕ್ಕೆ ಬಂದವ್ರೆ, ಇಲ್ಲಿ ಪವರ್ ಟಿವಿಯ ಜನ ಇದ್ದಾರೆ, ಲೋಕಲ್ ಅನ್ನು ಕರ್ಕೊಂಡ್ಬಂದು ರಾಕೇಶ್ ಶೆಟ್ಟಿ ಇದ್ದಾದ್ರ ಅಂತ ಹೇಳ್ತಾನೆ ಇವನು. 22 ವರ್ಷ ಅಂತ ಇವನಿಗೆ. ಟಾಯ್ಲೆಟ್ ಅಲ್ಲಿ ಕೂತ್ಕೊಂಡ್ರೆ ಸರಿಯಾಗಿ ಎದ್ದೊಳ್ಳಕ್ಕೆ ಅಷ್ಟಿದ್ದಾನೆ. ಮಾತಾಡೋದೇ ಸುಳ್ಳು. ಹೇಳಪ್ಪ, ಸಾರಿ ಹೇಳೋ, ಇಂಥದ್ದೇ ಕರ್ಮ ಮಾಡೋದು ನಾನಂತ ಹೇಳು, ಸ್ವಲ್ಪ ಮುಖ ತೋರಿಸ್ಬಿಟ್ಟು ಹೇಳು, ಇಂಥದ್ದೇ ಕರ್ಮ ನಂದು, ಇಂಥದ್ದೇ ಸುಳ್ಳು ಸುದ್ದಿ ಏನಿಲ್ಲದೆ ಮಾಡಿ ಹಾಕುದು ನಾನು.
ಹೇಳಿದ್ನಲ್ಲ ಸರ್, ಮತ್ತೆ ಅಲ್ಲೇ ಹೇಳಿದೆ ಬಿಡಿ ಸರ್, ಸಾರಿ ಸಾರಿ ಬಿಡಿ ಸರ್, ನಾನು ಬಿಡಿ, ನಾನು ಇನ್ಮೇಲೆ ಕೇಸಿಗೆ ಎಂಟ್ರ್ ಆಗಲ್ಲ ಬಿಡಿ.
ಅಲ್ಲ, ನೀನು ಕೇಸಿಗೆ ಎಂಟ್ರಿ ಆಗು, ಎಲ್ಲದಕ್ಕೆ ಎಂಟ್ರಿ ಆಗು, ನೀನು ಕೇಸಿಗೆ ಎಂಟ್ರಿ ಆಗು, ಎಲ್ಲದಕ್ಕೆ ಎಂಟ್ರಿ ಆಗು.
ಸ್ವಿಚ್ ಆಫ್ ಹಾಕಿ, ಸ್ವಿಚ್ ಆಫ್ ಹಾಕಿ. ಹ್ಞೂ ಬಿಡಿ, ಆಯಿತು. ನಾನು ಹೇಳಿದ್ದೆಲ್ಲ ಸುಳ್ಳೇ ಅಲ್ವಾ ಸರ್? ಸರಿ, ಸುಳ್ಳೇ ಆಯಿತು
ಏನು ಸತ್ಯ ಹೇಳಿದ್ಯಾ? ಸತ್ಯ ಹೇಳಿದ್ಯಾ?
ಸರ್.
ಸುಜಾತ ಭಟ್ಟ ಮನೆಯಲ್ಲಿ ನಿನ್ ಬ್ಯಾಗ್ ಇದ್ದಿದ್ದ, ನನ್ನ ಬ್ಯಾಗ?
ಹೇಳಿದ್ರಲ್ಲ, ನನ್ನ ಬೇಗ ನಾನು ಮೇಲೆ ಹೋಗಿ ಬಂದಿದ್ದು, ನಾನೇ ಹೋಗಿ ಬಂದಿದ್ದು, ನೀವು ಹೋಗಲಿಲ್ಲ.
ನೀನಿದ್ದಿದ್ದ, ನಾನಿದ್ದಿದ್ದ. ಮತ್ತೆ ಒಂದ್ ಮಿನಿಟ್, ಮತ್ತೆ ನನ್ನ ಹೆಸರು ಹೆಂಗೆ ಹೇಳಿದಿ?
ಫೋನಲ್ಲಿತ್ತು, ಅದು ಹೇಳ್ದೆ ಸರ್.
ಯಾರೋ ಹೆಂಗೆ ಫೋನು? ಯಾವ ಅಪ್ಪಂದು ಫೋನು? ಯಾರಪ್ಪನ ಫೋನ್ ನಿಂದು?
ಸರ್ ಈಗ ಹೇಳಿದ್ನಲ್ಲ ಬಿಡಿ ಸರ್, ಆಯಿತು.
ಮಟ್ಟಣ್ಣ ಅವ್ರದಾ? ತಿಮ್ಮರೋಡಿದ್ದ? ಮಟ್ಟಣ್ಣವರ ತಿಮ್ಮರೋಡಿದ್ದ?
ಹೇಳಿದ್ರಲ್ವ, ಈಗ ನಾನು ಸ್ಟೇಟ್ಮೆಂಟ್ ಕೊಟ್ಟೆ ಅಲ್ವಾ
ಯಾರ್ದು ಫೋನು? ಯಾರ್ದು ಫೋನು? ಮಟ್ಟಣ್ಣವ್ರು ಹೇಳ್ಕೊಟ್ನ ನಿನಗೆ, ಅಲ್ಲ ತಿಮ್ಮರೋಡಿ ಹೇಳ್ಕೊಟ್ನಾ? ಯಾರು ಹೇಳ್ಕೊಟ್ಟ ನನ್ನ ಹೆಸರು ಹೇಳಲಿಕ್ಕೆ?
ಸರ್? ಯಾರು ಹೇಳ್ಕೊಟ್ಟಿಲ್ಲ, ನಾನು ಬನ್ನಿ ಸ್ವಿಚ್
ಅದನ್ನಾದ್ರೂ ಹೇಳೋ. ಮತ್ತೆ ಹೆಂಗೆ ಹೇಳಿದಿ? ನಾನು ನಿನ್ನ ನೋಡಿದ್ದೀನಿ ಇಷ್ಟವರೆಗೆ, ನೀನು ನನ್ನ ನೋಡಿದ್ಯಾ? ನಿನ್ನ ಲೈಫಲ್ಲಿ ನನ್ನನ್ನು ಯಾವತ್ತಾದ್ರೂ ನೋಡಿದ್ಯಾ? ಹಾ, ನಿಂದೇನು ವೈರಿಯ ನಾನು? ನಿನ್ಗೇನಾದ್ರೂ ಅನ್ಯಾಯ ಮಾಡಿದಿನಾ? ನಿನ್ನ ಹೆಸರೆಲ್ಲಾದ್ರೂ ಹಾಕಿದ್ನಾ ಸಂಚಾರಿ ವಿಡಿಯೋ ಅಂತ? ಅಲ್ಲ, ಮೊನ್ನೆ ಗೂಸ ಕೊಡುವಾಗ ನಾನು ಬಂದಿದ್ದೀನಾ? ಇಲ್ಲ. ಯಾರು ಮಟನ್ ಹೇಳಿದ್ನಾ ನನ್ನ ಹೆಸರು ಹೇಳೋ ಅಂತ?
ಬಿಡಿ ಸರ್, ಆಯಿತು, ಕೇಸಿಗೆ ಎಂಟ್ರ್ ಆಗಲ್ಲ.
ಹಾ?